ಪಾನಿಪುರಿ ಪ್ರಿಯರೇ ಎಚ್ಚರ! ರಸ್ತೆ ಬದಿ ಕೈಗಾಡಿಗಳಿಂದ ದೊಡ್ಡ ದೊಡ್ಡ ಮಾಲ್ವರೆಗೆ ಎಲ್ಲೆಡೆ ದೊರೆಯುವ ಪಾನಿಪುರಿಯನ್ನ ಎಲ್ಲಾ ವಯೋಮಾನದವರು ಖುಷಿಯಿಂದ ಚಪ್ಪರಿಸಿ ತಿಂತಾರೆ. ಅದರಲ್ಲೂ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಾಗ ರಸ್ತೆ ಬದಿ ಅಂಗಡಿಗಳಲ್ಲಿ ಪಾನಿಪುರಿ ತಿನ್ನೋದನ್ನ ನಾವು ಪ್ರತಿದಿನ ಕಾಣಬಹುದು. ಇನ್ನು ಪಾನಿಪುರಿಗಳನ್ನ ಹಾಡಿ ಹೊಗಳದ ಫುಡ್ ಬ್ಲಾಗರ್ಗಳೇ ಇಲ್ಲ. ಆದರೆ ಈಗ ಪಾನಿಪುರಿ ಪ್ರಿಯರಿಗೆ ಬೆಚ್ಚಿ ಬೀಳಿಸುವ ಸುದ್ದಿಯೊಂದು ಬಂದಿದೆ. Karnataka ದಲ್ಲೇ ಆರೋಗ್ಯ ಅಧಿಕಾರಿಗಳು ಪಾನಿಪುರಿಗಳ ಗುಣಮಟ್ಟ ಪರೀಕ್ಷೆ ಮಾಡಿದಾಗ ಅವುಗಳಲ್ಲಿ ಅಪಾಯಕಾರಿ ಅಂಶಗಳಿದ್ವು ಅನ್ನೋದು ಬಹಿರಂಗ ಆಗಿದೆ. ವರದಿಗಳ ಪ್ರಕಾರ ಅಧಿಕಾರಿಗಳು 260 ವಿವಿಧ ಪಾನಿಪುರಿಗಳನ್ನ ಪರೀಕ್ಷೆ ನಡೆಸಿದ್ರು. ಅವುಗಳಲ್ಲಿ 41 ಮಾದರಿ ಪಾನಿಪುರಿಗಳನ್ನ ಕೃತಕ ಬಣ್ಣಗಳು ಮತ್ತು Cancer ನಂತಹ ಅಪಾಯಕಾರಿ ರೋಗಗಳನ್ನು ಉತ್ಪಾದಿಸುವ ಕಾರ್ಸಿಜೋನಿಕ್ ಅಂಶಗಳು ಕಂಡುಬಂದಿದೆ. ಇನ್ನು 18 ಮಾದರಿಗಳು ಸೇವಿಸುವ ಗುಣಮಟ್ಟದಲ್ಲಿ ಇರಲಿಲ್ಲ. ಆಹಾರ ಸುರಕ್ಷತೆಯ ಆಯುಕ್ತ ಶ್ರೀನಿವಾಸ್ ಕೆ ಅವರು, ರಾಜ್ಯಾದ್ಯಂತ ರಸ್ತೆ ಬದಿ ಮಾರುವ ಪಾನಿಪುರಿಯ ಗುಣಮಟ್ಟದ ಕುರಿತು ನಮಗೆ ಹಲವು ದೂರುಗಳು ಬಂದಿದ್ವು. ನಾವು ರಸ್ತೆ ಬದಿಯ ಸ್ಟಾಲ್ಗಳಿಂದ ಹಾಗೂ ರೆಸ್ಟೋರೆಂಟ್ಗಳಿಂದಲೂ ಪಾನಿಪುರಿ ಮಾದರಿಗಳನ್ನು ಸಂಗ್ರಹಿಸಿ ಅವುಗಳ ಗುಣಮಟ್ಟವನ್ನು ಪರೀಕ್ಷಿಸಿದ್ದೇವೆ. ಬಹಳ ಮಾದರಿಗಳು ತಂಗಳು ಸ್ಥಿತಿಯಲ್ಲಿ ಕಂಡುಬಂದ್ವು ಮತ್ತು ಅವುಗಳು ಸೇವಿಸೋಕೆ ಯೋಗ್ಯವಾಗಿರಲಿಲ್ಲ ಅಂತ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕೆಲವು ಪಾನಿಪುರಿಗಳಲ್ಲಿ ಬ್ರಿಲಿಯಂಟ್ ಬ್ಲೂ, ಸನ್ಸೆಟ್ ಯೆಲ್ಲೋ, ಟಾಟ್ರಜೈನ್ ನಂತಹ ರಾಸಾಯನಿಕಗಳ ಅಂಶಗಳು ಕಂಡುಬಂದಿದೆ. ಕೆಲವು ದಿನಗಳ ಹಿಂದೆ ಆಹಾರ ಸುರಕ್ಷಾ ಅಧಿಕಾರಿಗಳು ಜನಸಾಮಾನ್ಯರ ನೆಚ್ಚಿನ ಆಹಾರವಾದ ಶವರ್ಮಾವನ್ನ ಗುಣಮಟ್ಟದ ಪರೀಕ್ಷೆಗೆ ಒಳಪಡಿಸಿದ್ರು. 18 ಶವರ್ಮಗಳ ಗುಣಮಟ್ಟದ ಪರೀಕ್ಷೆಯಲ್ಲಿ 8 ಶವರ್ಮಗಳು ಬ್ಯಾಕ್ಟೀರಿಯಾ ಮತ್ತು ಈಸ್ಟ್ಗಳಿದ್ದು ಸೇವಿಸೋಕೆ ಅಸುರಕ್ಷಿತ ಅಂತ ವರದಿ ಬಂದಿತ್ತು. ಕೆಲ ಸಮಯದ ಹಿಂದೆ Karnataka ಸರ್ಕಾರ ಗೋಬಿ ಮಂಚೂರಿ ಮತ್ತು ಕಾಟನ್ ಕ್ಯಾಂಡಿಗಳಲ್ಲಿ ಬಳಸುವ ರೋಡಮೈನ್ ಬಿ ಎಂಬ ಅಪಾಯಕಾರಿ ಕಲರ್ ಅನ್ನ ನಿಷೇಧಿಸಿತ್ತು. Karnataka ದ ಆರೋಗ್ಯ ಸಚಿವರಾಗಿದ್ದ ದಿನೇಶ್ ಗುಂಡೂರಾವ್ ಅವರು ಇಂತಹ ಅಪಾಯಕಾರಿ ಬಣ್ಣ ಹಾಕಿ ತಯಾರಿಸುವ ಆಹಾರಗಳನ್ನ ಮಾರುವ ಹೋಟೆಲ್ಗಳ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಸೂಚನೆ ನೀಡಿದ್ರು. ರಾಜ್ಯದಲ್ಲಿ ಆಹಾರ ಸುರಕ್ಷತೆ ನಮ್ಮ ಆದ್ಯತೆಯಾಗಿದೆ ಹಾಗೂ ಅವುಗಳಲ್ಲಿ ಯಾವ ಬಣ್ಣದ ಅಂಶಗಳನ್ನ ಬಳಸಲಾಗ್ತಿದೆ ಅನ್ನೋದನ್ನ ಕಂಡುಹಿಡಿಯೋಕೆ ನಾವು ಹೆಚ್ಚಿನ ತಿಂಡಿಗಳ ಸ್ಯಾಂಪಲ್ಗಳನ್ನ ಪರಿಶೀಲಿಸ್ತೀವಿ. ಜನರು ಯಾವ ರೀತಿಯ ಆಹಾರ ಪದಾರ್ಥವನ್ನ ಸೇವಿಸ್ತಾರೆ ಮತ್ತು ಅದರಲ್ಲಿ ಏನಾಗುತ್ತೆ ಅನ್ನೋದರ ಕುರಿತು ಅಧಿಕಾರಿಗಳು ತಿಳಿದಿರಬೇಕು. ಹೋಟೆಲ್ ಮಾಲೀಕರು ನೈರ್ಮಲ್ಯವನ್ನ ಕಾಪಾಡಿಕೊಳ್ಬೇಕು, ಇಲ್ಲದೆ ಇದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಆರೋಗ್ಯ ಸಚಿವರು ಹೇಳಿದ್ರು. ಈ ವರ್ಷದ ಫೆಬ್ರವರಿ ತಿಂಗಳಲ್ಲಿ ತಮಿಳುನಾಡಿನಲ್ಲಿ ಝೋಡಮೈನ್ ಮತ್ತು ಟೆಕ್ಸ್ಟೈಲ್ ಉದ್ಯಮಗಳಲ್ಲಿ ಬಳಸುವ ಕೃತಕ ಬಣ್ಣದ ಡೈಗಳನ್ನು ಬಳಸುವ ಕಾಟನ್ ಕ್ಯಾಂಡಿಯನ್ನ ನಿಷೇಧ ಮಾಡಲಾಗಿತ್ತು. ಹೆಲ್ತ್ is wealth ಅನ್ನೋ ಮಾತು ಎಷ್ಟು ಹಳೆಯದ್ದೋ ಅಷ್ಟೇ ಅಮೂಲ್ಯವಾದದ್ದು. ದಯವಿಟ್ಟು ನೀವು ಮತ್ತು ನಿಮ್ಮ ಮಕ್ಕಳು ಸೇವಿಸುವ ಆಹಾರದ ಕುರಿತು ಬಹಳ ಎಚ್ಚರ ವಹಿಸಿ, ಆ ಬಗ್ಗೆ ನಿರ್ಲಕ್ಷ್ಯ ಬೇಡವೇ ಬೇಡ. ಬೆಳ್ಳಗಿರೋದೆಲ್ಲ ಹಾಲಲ್ಲ, ಬಣ್ಣ ಬಣ್ಣಗಳಲ್ಲಿ ಮಿಂಚುವ ತಿಂಡಿ ಪದಾರ್ಥಗಳು ಆರೋಗ್ಯಕರವೂ ಅಲ್ಲ ಅನ್ನೋದನ್ನ ಮರಿಬೇಡಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.